ನಡು ರಸ್ತೆಯಲ್ಲಿ ಸರ್ಕಾರಿ ಬಸ್ಸೊಂದು ಕೆಟ್ಟು ನಿಂತ ಘಟನೆ ನಡೆದಿದೆ. ಇನ್ನು ಚಿತ್ರದುರ್ಗದಿಂದ ಬೇಲೂರಿಗೆ ಹೊರಟಿದ್ದ ರಾಜ್ಯ ಸರ್ಕಾರಿ ಬಸ್ಸೊಂದು ದಾರಿ ಮಧ್ಯದಲ್ಲಿ ಕೆಟ್ಟು ನಿಂತ ಪರಿಣಾಮ ಪ್ರಯಾಣಿಕರು ಪರದಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಇನ್ನು ಚಿಕ್ಕಮಗಳೂರು ಡಿಪೋದ ಬಸ್ ಚಿತ್ರದುರ್ಗದಿಂದ ಬೇಲೂರಿಗೆ ಹೊರಟಿದ್ದ ವೇಳೆ 3 ಕಿಲೋಮೀಟರ್ ದೂರ ಕ್ರಮಿಸಿ ಬಸ್ ಕೆಟ್ಟು ನಿಂತಿದ್ದು, ರಸ್ತೆಯಲ್ಲೇ ಪ್ರಯಾಣಿಕರು ಕಾಯಬೇಕಾದ ಪರಿಸ್ಥಿತಿ ಎದುರಾಗಿತ್ತು. ಇನ್ನು ಬಸ್ನ ವ್ಯಾಕ್ಯೂಮ್ ಸಮಸ್ಯೆಯಿಂದಾಗಿ ಬಸ್ ಮುಂದೆ ಹೋಗಲು ಸಾಧ್ಯವಾಗದೆ ನಿಂತಿದೆ. ಇದರಿಂದ ದೂರದೂರಿಗೆ ಪ್ರಯಾಣಿಸಬೇಕಾದ ಪ್ರಯಾಣಿಕರು ಪರದಾಡಬೇಕಾಯಿತು. ಈ ವೇಳೆ ಬಸ್ನ ಕಂಡಕ್ಟರ್ ಪ್ರಯಾಣಿಕರನ್ನ ಬೇರೆ ಬಸ್ಗೆ ಹತ್ತಿಸಿ ಕಳುಹಿಸಿದ್ದು, ಸದ್ಯ ಬಸ್ ಕೆಟ್ಟು ನಿಂತ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ.
ಏನಾಯ್ತು ರೀ ಸಾಹೇಬ್ರೆ ಗಾಡಿ?
ವ್ಯಾಕ್ಯೂಮ್ ಏರ್ತಾ ಇಲ್ಲ ಸರ್, ವ್ಯಾಕ್ಯೂಮ್ ಇದು ಹೋಗಿದೆ.
ಹಂಗೆ ಎಂಜಿನ್ ಪ್ರಾಬ್ಲಮ್ಮಾ?
ಹಾಂ.
ಮತ್ತು ಎಲ್ಲರನ್ನೂ ಹೆಂಗೆ ಕಳ್ಸಿದ್ರಿ ಈಗ ಇದ್ದವ್ರು?
ಈಗ ಹೊಸ್ದುರ್ಗದಂಗೆ ಕಳ್ಸೀನಿ ಸರ್.
ಹಾಂ.
ಈಗ ಮುಂದಕ್ಕೆ ಇರೋಂಥ ಜನ ಬಸ್ ಕಾಯ್ತಾ ಇದ್ದಾರೆ.
ಹಾಂ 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 ಹಾಂ.